ಆತ್ಮೀಯ ಬಿಜೆಪಿ ಕಾರ್ಯಕರ್ತರ ಬಂಧುಗಳೇ, ದಿನಾಂಕ ಇಪ್ಪತ್ತೊಂದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ಭಾರತೀಯ ಜನತಾ ಪಾರ್ಟಿ ದೇವನಹಳ್ಳಿ ತಾಲೂಕು ಮಂಡಲ ಅಧ್ಯಕ್ಷರಾದ ಎನ್ಎಲ್ ಅಂಬರೀಶ್ ಗೌಡರವರ ನೇತೃತ್ವದಲ್ಲಿ ದೇವನಹಳ್ಳಿ ಚಿಕ್ಕಬಳ್ಳಾಪುರ ಬೈಪಾಸ್ ರಸ್ತೆಯ ಪಕ್ಕದಲ್ಲಿರುವ ಪಿಳ್ಳಪ್ಪ ಕಾಂಪ್ಲೆಕ್ಸ್ ಸಭಾಂಗಣದಲ್ಲಿರುವ ಭಾರತೀಯ ಜನತಾ ಪಾರ್ಟಿ ನೂತನ ಕಚೇರಿಯಲ್ಲಿ ದಿನಾಂಕ ಹದಿನೇಳು ಆರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರ ತನಕ ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆಯವರೆಗೆ ನುರಿತ ಯೋಗಾಪಟುಗಳಿಂದ ಯೋಗಾಭ್ಯಾಸ ತರಬೇತಿಯನ್ನು ನಡೆಸಲಾಗ್ತಾ ಇದ್ದು, ಆದ್ದರಿಂದ ದೇವನಹಳ್ಳಿ ಮಂಡಲದ ಎಲ್ಲಾ ಕಾರ್ಯಕರ್ತರು, ಕಾರ್ಯಕರ್ತ ಕುಟುಂಬದವರು, ಯುವಕರು, ಮಹಿಳೆಯರು, ಮಕ್ಕಳು, ಕಾಲೇಜು ವಿದ್ಯಾರ್ಥಿಗಳು ಸದರಿ ತರಬೇತಿಯಲ್ಲಿ ನಾಲ್ಕು ದಿನಗಳು ಪಾಲ್ಗೊಂಡು ಇಪ್ಪತ್ತೊಂದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಾಗಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಾಗಿ ಕೋರುತ್ತಿರುವವರು ಭಾರತೀಯ ಜನತಾ ಪಾರ್ಟಿ ದೇವನಹಳ್ಳಿ ತಾಲೂಕು ಮಂಡಲ ಅಧ್ಯಕ್ಷರಾದ ಎನ್ಎಲ್ ಅಂಬರೀಷ ಗೌಡರವರು ತಿಳಿಸಿರುತ್ತಾರೆ. News Karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ವಿಜಯಪುರದಲ್ಲಿ ತಾಲೂಕು ಬಿಜೆಪಿ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಹಾಗೂ ಸಿಎಂ ಡಿಸಿಎಂ ರಾಜೀನಾಮೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಹನ್ನೊಂದು ಜನರ ಸಾವಿಗೆ ಕಾರಣವಾದ ಸಿಎಂ ಡಿಸಿಎಂ ಹೊರಬೇಕು, ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ನೀಡಬೇಕು. ಹನ್ನೊಂದು ಜನರ ಸಾವಿಗೆ ಕಾರಣವಾದ ಸಿಎಂ ಡಿಸಿಎಂಎ ಹೊರಬೇಕು, ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ನೀಡಬೇಕು. ಭಾರತೀಯ ಜನತಾ ಪಾರ್ಟಿ ದೇವನಹಳ್ಳಿ ತಾಲೂಕು ಮಂಡಲ ಅಧ್ಯಕ್ಷ ಎನ್ಎಲ್ ಅಂಬರೀಷ ಗೌಡ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಪುರಸಭೆ ಮುಂಭಾಗದ ಶಿವನ ಸರ್ಕಲ್ ಬಳಿ ತಾಲೂಕು ಬಿಜೆಪಿ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಹಾಗೂ ಸಿಎಂ ಡಿಸಿಎಂ ರಾಜೀನಾಮೆಯನ್ನ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆಯಿತು. ಆರ್ಸಿಬಿ ತಂಡಕ್ಕೆ ಅಭಿನಂದನೆ ಕಾರ್ಯಕ್ರಮದಲ್ಲಿ ಕಾಲ್ತುಳಿತದ ಘಟನೆ ನೇರ ಹೊಣೆ ಸಿಎಂ ಡಿಸಿಎಂ ಹೊರಬೇಕು, ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳಿ ಬಿಜೆಪಿ ತಾಲೂಕು ಅಧ್ಯಕ್ಷ ಎನ್ಎಲ್ ಅಂಬರೀಶ್ ಗೌಡ ಒತ್ತಾಯಿಸಿದರು. ಅವರು ಪಟ್ಟಣದ ಶಿವಗಣೇಶ ಸರ್ಕಲ್ ಬಳಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ರಾಜ್ಯ ಸರ್ಕಾರದಿಂದ ಆರ್ಸಿಬಿ ತಂಡಕ್ಕೆ ಅಭಿನಂದನೆಯನ್ನ ಸಲ್ಲಿಸಲು ಹಮ್ಮಿಕೊಂಡಿದ್ದ ಸಮಾರಂಭದಲ್ಲಿ ಸೂಕ್ತ ವ್ಯವಸ್ಥೆ ಕಲ್ಪಿಸದೆ ಸಮಾರಂಭ ಆಯೋಜನೆ ಮಾಡಿದ್ರಿಂದ ಕಾಲ್ತುಳಿತದಿಂದ ಹನ್ನೊಂದು ಜನರ ಸಾವಿಗೆ ಕಾರಣವಾಗಿದ್ದು, ಕಾಂಗ್ರೆಸ್ ಸರ್ಕಾರ ತಕ್ಷಣ ಈ ಘಟನೆಯ ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರಾಜೀನಾಮೆಯನ್ನ ನೀಡಬೇಕು ಅಂತ ಹೇಳಿ ಒತ್ತಾಯಿಸಿದರು. ರಾಜ್ಯದಲ್ಲಿ ಕಸ ವಿಲೇವಾರಿ, ಕುಡಿಯುವ ನೀರಿನಿಂದ ಹಿಡಿದು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದೆ. ಸಬ್ ರಿಜಿಸ್ಟರ್ ಇಲಾಖೆಯಿಂದ ಎಲ್ಲಾ ಇಲಾಖೆಯಲ್ಲೂ ರೇಟ್ ಹೆಚ್ಚಿಸಿದೆ. ರಾಜ್ಯದ ಜನತೆಗೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ನೆಲಕಚ್ಚಿದೆ ಅಂತ ಹೇಳಿದ್ರು.
ಅಧಿಕಾರ ನಡೆಸುವಂತ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಧಿಕ್ಕಾರ ಇರಲಿ. ಏನು ಹದಿನೆಂಟು ವರ್ಷಗಳಿಂದ ಸತತವಾಗಿ ಈ ಕಪ್ಪು ಗೆಲ್ಲಬೇಕು ಅಂತ ಹೇಳಿ ಎಲ್ಲರೂ ಹಗಲಿರುಳು ಶ್ರಮ ಹಾಕಿ ಏನು ಗೆಲ್ಲ ಗೆಲ್ಲಲಿಕ್ಕೆ ಬಹಳ ಕಷ್ಟ ಬಿದ್ದು ಗೆದ್ದಿದ್ರು. ಅದೇ ರೀತಿ ಅವರ ಅಭಿಮಾನಿಗಳ ತಂಡ ಕೂಡ ಇಡೀ ಕರ್ನಾಟಕ, ದೇಶ ವಿದೇಶಗಳ ರೀತಿಯಲ್ಲಿ ಕೂಡ ಅವರ ಒಂದು ಅಭಿಮಾನಿಗಳ ಸಂಘ ಇತ್ತು. ಆ ಒಂದು ಬೇಳೆನ ರಾಜಕೀಯ ಬೇಳೆಕಾಳು ಬೇಯಿಸ್ಕೊಳ್ಳೋದಕ್ಕೋಸ್ಕರ ಇವರು ಕರ್ಕೊಂಬಂದು ಹನ್ನೊಂದು ಜನನ ಏನು ಬಲಿ ತಗೊಂಡಿದ್ದಾರೆ, ಅವ್ರ ವಿರುದ್ಧ ಧಿಕ್ಕಾರ ಹೇಳ್ತಾ, ಹಾಗೆ ಒಂದು ಸರ್ಕಾರಕ್ಕೆ ಒಂದು ಆರ್ ಸಿ ಬಿಯ ಒಂದು ಏನು ಅವರ ಕಷ್ಟ ಬಿದ್ದಿದ್ರು ಆ ವಿಜಯೋತ್ಸವನ ಅತಿ ಇಪ್ಪತ್ನಾಲ್ಕು ಗಂಟೆ ನಲವತ್ತು ಗಂಟೆಗಳ ಒಳಗಡೆ ಅವ್ರಿಗೆಲ್ಲನೂ ಕಷ್ಟ ಮತ್ತೆ ನೋವು ಮತ್ತೆ ಅವ್ರಿಗೆ ವಾಪಸ್ ಹೋಗೋ ತರ ಮಾಡಿದಂತ ಈ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಇರ್ಲಿ ಅಂತ ಹೇಳ್ತಾ, ಈ ರಾಜ್ಯ ಸರ್ಕಾರ ಈ ಒಂದು ಹನ್ನೊಂದು ಜನಗಳ ಏನು ಬಲಿ ತಗೊಂಡಿದ್ದಾರೆ ಅದಕ್ಕೋಸ್ಕರ ಅವರ ರಾಜೀನಾಮೆಯನ್ನು ಕೂಡ ಕೋರ್ತಾ ಇವತ್ತು ಒಂದು ಈ ಪ್ರತಿಭಟನೆ ನಡಲಿಕ್ಕೆ ಕಾರಣ ಆಗಿದ್ದಾರೆ ಈ ದೇವನಹಳ್ಳಿ ತಾಲೂಕಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಹಾಗೆ ಈಗ ನಮ್ಮ
ಬಿಜೆಪಿ ಮುಖಂಡ ಓಬದೇವನಹಳ್ಳಿ ಮುನಿಯಪ್ಪ ಮಾತನಾಡಿ, ಕಾಂಗ್ರೆಸ್ ದುರಾಡಳಿತದಿಂದ ಜನರು ಬೇಸತ್ತಿದ್ದಾರೆ. ಗ್ಯಾರಂಟಿ ಯೋಜನೆಯನ್ನ ನೀಡಿ ಪ್ರಚಾರ ಪಡೆದ ಸರ್ಕಾರ ಒಂದು ಕೈಯಲ್ಲಿ ಫಲ ನೀಡಿ ಹತ್ತು ಕೈಯಲ್ಲಿ ಜನರಿಂದ ಕಸಿಯುತ್ತಿದೆ ಅಂತ ಹೇಳಿ ತಿಳಿಸಿದ್ರು.
ಗೊತ್ತಿದೆ, ಇವತ್ತು ಆರ್ ಸಿ ಬಿ ತಂಡ ಕ್ರಿಕೆಟ್ ಅಲ್ಲಿ ಗೆದ್ದು ಬಂದ ಮೇಲೆ ಒಂದು ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಕರ್ನಾಟಕದಲ್ಲಿ ಒಂದು ಬೆಂಗಳೂರು ತಂಡ ಬಂದು ಅದಕ್ಕೆ ಒಂದೇನೋ ಒಂದು ಶುಭಾಶಯಗಳನ್ನ ಕೋರ್ಬೇಕು ಅಂತಂತ ಜನ ಬಂದಾಗ ಅದನ್ನ ವ್ಯವಸ್ಥಿತ ರೀತಿಯಲ್ಲಿ ಅದಕ್ಕೆ ಬಂದೋಬಸ್ತ್ ಮಾಡ್ಬೇಕಾಯಿತ್ತು. ಪೊಲೀಸ್ ಇಲಾಖೆಯಿಂದ ಮತ್ತೆ ಸರ್ಕಾರದ ವತಿಯಿಂದ ಹೆಚ್ಚಿನ ಭದ್ರತೆ ಕೊಡಬೇಕಾಯಿತ್ತು, ಒಂದು ಪೂರ್ವ ಸಿದ್ಧತೆ ಮಾಡ್ಕೊಳ್ಬೇಕಾಗಿತ್ತು. ಆದ್ರೆ ಯಾವುದೇ ಪೂರ್ವ ಸಿದ್ಧತೆ ಇಲ್ಲದೆ ಅದರ ಒಂದು ಗೆಲುವನ್ನ ಸರ್ಕಾರದ ವತಿಯಿಂದ ಅದರ ಕ್ರೆಡಿಟ್ ಅನ್ನ ಪಡಿಬೇಕು, ಅದರ ಲಾಭ ಪಡಿಬೇಕು ಅಂತ ಸರ್ಕಾರದ ವತಿಯಿಂದ ಬಹಳಷ್ಟು ಎಡವಟ್ಟು ಮಾಡಿ ಇವತ್ತು ಅಮಾಯಕರು ಒಬ್ಬೊಬ್ಬ ಮಗ ಇರುವಂತ ತಂದೆ ತಾಯಿಯವರು ತನ್ನ ಮಕ್ಕಳನ್ನ ಕಳ್ಕೊಂಡಿದ್ದಾರೆ, ಹೆಣ್ಣು ಮಕ್ಕಳು ಅದ ಜೀವ ಕಳ್ಕೊಂಡಿದ್ದಾರೆ, ಇನ್ನೂ ಸುಮಾರಷ್ಟು ಜನಕ್ಕೆ ಗಾಯ ಆಗಿದೆ. ಇದೊಂದು ಈ ಒಂದು ದುರಂತಕ್ಕೆ, ಇದೊಂದು ಇತಿಹಾಸದಲ್ಲಿ ಇಂಥ ದುರಂತ ಆಗಿರಲಿಲ್ಲ. ಇಂಥ ಘೋರ ದುರಂತಕ್ಕೆ ಕಾರಣ ಒಂದು ಬೇಜವಾಬ್ದಾರಿ ಆ ರಾಜಕೀಯ ಪಕ್ಷ ಆಗಿರೋಂತ ಕಾಂಗ್ರೆಸ್ ಸರ್ಕಾರ ಇವತ್ತು ಕಾರಣ ಆಗಿದೆ. ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ವಿಶೇಷವಾಗಿ ಹೆಚ್ಚಿನ ಆಸಕ್ತಿ ತಗೊಂಡು ಓಡಾಡದಂತ ಆ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಇವರು ನೇರ ಹೊಣೆ ಆಗುತ್ತಾರೆ. ಆದ್ರೆ ಗೃಹ ಇಲಾಖೆ ಸಹ ಹೆಚ್ಚಿನ ಒಂದು ಸಿದ್ಧತೆ ಮಾಡ್ಕೊಳ್ಬೇಕಾಗಿತ್ತು. ಅವರು ಸಹ ಸಿದ್ಧತೆ ಮಾಡ್ಕೊಳ್ದೆ ಇವತ್ತು ಹನ್ನೊಂದು ಜನ ಆ ಒಂದು ಕಾರ್ಯಕರ್ತರು, ಆ ಅಭಿಮಾನಿಗಳು, ಆರ್ ಸಿ ಬಿ ಅಭಿಮಾನಿಗಳು ಇವತ್ತು ಪ್ರಾಣ ಕಳ್ಕೊಂಡಿದ್ದಾರೆ. ಆದ್ರೆ ಅವ್ರಿಗೆ ಒಂದೊಂದು ಕೋಟಿ ರೂಪಾಯಿ ಪರಿಹಾರ ಕೊಡ್ಬೇಕಾಯ್ತು, ಕೇವಲ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ. ಇದು ಸಾಲು ಏನೇನು ಸಾಲದು. ಹೆಚ್ಚಿನ ಇದೊಂದು ಜವಾಬ್ದಾರಿಯನ್ನ ಈ ದುರ್ಘಟನೆ ಆ, ಹೊಣೆಯನ್ನ ಮಾನ್ಯ ರಾಜ ಮುಖ್ಯಮಂತ್ರಿಗಳು ಹೊರಬೇಕು, ಮಾನ್ಯ ಉಪಮುಖ್ಯಮಂತ್ರಿಗಳು ಹೊರಬೇಕಾಗುತ್ತೆ, ಸರ್ಕಾರ ಹೊರಬೇಕಾಗುತ್ತೆ. ಇವತ್ತು ನ- ರಾಜ್ಯದ ಮುಖ್ಯಮಂತ್ರಿಗಳ ಅಕ್ಕಪಕ್ಕದಲ್ಲಿ ತಾವು ನೋಡಿದ್ದೀರಾ, ನನ್ಗೇನು ಸಂಬಂಧ ಇಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ. ಆದ್ರೆ ಮುಖ್ಯಮಂತ್ರಿಗಳು ತನ್ನ ವಿಧಾನಸೌಧ ಮ- ಮೆಟ್ಲ ಮೇಲೆ ಏನು ಸ- ಕಾರ್ಯ ಕಾರ್ಯಕ್ರಮ ಮಾಡಿದಾಗ ಆ ಅದಕ್ ಮಾತ್ರ ನಾನು ಮುಖ್ಯಮಂತ್ರಿಗಳು ಆ, ಮೆಟ್ಲ ಮೇಲೆ ಮಾಡಿದಂತ ಒಂದು ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಅದಕ್ ಮಾತ್ರ ನಾನು ಮುಖ್ಯಮಂತ್ರಿಗಳು, ಸ್ಟೇಡಿಯಂ ಅಲ್ಲಿ ಆಗಿದಂತದಕ್ಕೆ ನಾನು ಮುಖ್ಯಮಂತ್ರಿಗಳಲ್ಲ ಅನ್ನೋ ಲೆಕ್ಕದಲ್ಲಿ ಅವರು ಆ, ನಡ್ಕೊಳ್ತಾ ಇದ್ದಾರೆ.
ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಮಾತನಾಡಿ, ದೇಶದಲ್ಲಿ ಜನಸಾಮಾನ್ಯರ ಮೇಲೆ ಹೊರೆಯಾಗುವಂತಹ ಯಾವುದೇ ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿಗೊಳಿಸಲಿಲ್ಲ. ಆದರೆ ಸಿದ್ದರಾಮಯ್ಯ ಅವರು ಮೋದಿ ವಿರುದ್ಧವಾಗಿ ಟೀಕಿಸುತ್ತಿದ್ದಾರೆ. ಜನ ವಿರೋಧಿ ನೀತಿಯನ್ನ ಜಾರಿಗೆ ತಂದು ಬಡವರು, ಕೂಲಿ ಕಾರ್ಮಿಕರ ತಲೆಯ ಮೇಲೆ ಹೊರೆ ಹೊರಿಸುತ್ತಿದ್ದಾರೆ ಅಂತ ಹೇಳಿ ತಿಳಿಸಿದ್ರು.
ಪಟ್ಟಣದ ವಿಜಯಪುರ ಟೌನ್ನಲ್ಲಿ ನಮ್ಮ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು ನಮ್ಗೆ ಆದೇಶ ಮಾಡಿದ್ದಾರೆ. ಇವತ್ತು ಹದಿನಾರನೇ ತಾರೀಕು ಪ್ರತಿಯೊಂದು ಮಂಡಲದಲ್ಲಿ ಏನ್ ಇವತ್ತು ಹನ್ನೊಂದು ಜನ ಸಾವಿಗೀಡಾಡಿದ್ರು ಅದ್ರ ಬಗ್ಗೆ ಪ್ರತಿಭಟನೆ ಮಾಡ್ಬೇಕಂತ ಹೇಳಿ ಕರೆ ಕೊಟ್ಟಿದ್ದರಿಂದ ಇವತ್ತು ನಾವು ಇದು ನಾವು ವಿಜಯಪುರದಲ್ಲಿ ಇವತ್ತು ಬಾಬಾ ಬಾಬಾ ಪೌಡ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಹನ್ನೊಂದು ಜನರು ಸಾವಿಗೆ ಕಾರಣಕರ್ತರು ಕಾಂಗ್ರೆಸ್ ಸರ್ಕಾರ ವೈಫಲ್ಯನೇ ಅಂತಂತೇಳಿ ಇವತ್ತು ನಾವು ಅದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಇವತ್ತು ಸರ್ಕಾರ ವೈಫಲ್ಯ ಏನಪ್ಪಾ ಅಂತಂದ್ರೆ ಅರ್ಧ ಕಿಲೋಮೀಟರ್ ಅಂತದಲ್ಲಿ ಎರಡು ಕಾರ್ಯಕ್ರಮ ಮಾಡ್ತಾರೆ. ಅರ್ಧ ಕಿಲೋಮೀಟರ್ ಎರಡು ಅಂದ್ರೆ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂದಲ್ಲಿ ಮತ್ತು ಅಲ್ಲಿ ವಿಧಾನಸೌಧದಲ್ಲಿ. ಅದು ಅವಶ್ಯಕತೆ ಇತ್ತಾ? ಎರಡು ಕಾರ್ಯಕ್ರಮ ಮಾಡೋಂತ ಅವಶ್ಯಕತೆ ಇತ್ತಾ? ಆದ್ರೆ ಅವರು ವೈಫಲ್ಯ ಎದ್ದು ಕಾಣ್ತದೆ. ಕಾಂಗ್ರೆಸ್ ಹೈಕಮಾಂಡ್ ಸಿಎಂ ಮತ್ತು ಡೆಪ್ಯೂಟಿ ಸಿಎಂ ಅನ್ನ ಡೆಲ್ಲಿ ಕರೆದು ಅವ್ರ ಬುದ್ಧಿ ಹೇಳ್ತಾರೆ, ನೀವು ಮಾಡೋದು ತಪ್ಪು, ನಿಮ್ದೇನೋ ಮಾಡೋ ಆಕ್ಷನ್ ತಗೋಬೇಕಂದ್ರೆ ದೆಹಲಿಯವರು ಇವ್ರ ಮೇಲೆ ಕ್ಲೀನ್ ಚಿಟ್ ಕಳ್ ಕಳಿಸ್ತಾರೆ. ಇದು ಇವರ ವೈಫಲ್ಯ. ಲಕ್ಷಾಂತರ ಜನ ಸೇರ್ತಾರೆ ಅಂತ ಎಲ್ರಿಗೂ ಗೊತ್ತೇ ಇತ್ತು. ಆದ್ರೆ ಒಂದೇ ದಿನದಲ್ಲಿ ಈ ಕಾರ್ಯಕ್ರಮ ಯಾಕೆ ಮಾಡ್ಬೇಕಾಯ್ತು ಅಂದ್ರೆ ಅವರು ತುರ್ತಾಗಿ ಮಾಡಿದ್ದು, ಇಲ್ಲಿ ತುರ್ತಾಗಿ ಮಾಡಿದ್ದು ಯಾಕಂತ ಅವರೇ ಅವ್ರನ್ನ ಪ್ರಶ್ನೆ ಮಾಡ್ಕೊಬೇಕಾಗ್ತದೆ. ಹನ್ನೊಂದು ಜನ ಬಲಿಯಾದ್ರೂ ಕೂಡ ಅವರು ಸನ್ಮಾನ ಕಾರ್ಯಕ್ರಮ ಮಾಡ್ತಾರೆ. ಹನ್ನೊಂದು ಜನ ಬಲಿಯಾದ ಅಲ್ಲಿ ಸಾವಾಗಿದೆ, ಸಾವಾಗಿದ್ರು ಅಲ್ಲಿ ಪಕ್ಕದ ಬಂದು ಒಂದು ಸನ್ಮಾನ ಕಾರ್ಯಕ್ರಮ ಸನ್ಮಾನ ಕಾರ್ಯಕ್ರಮ ಮಾಡ್ತಾರೆ. ಅದು ತಪ್ಪು. ಸರ್ಕಾರದ ಎಲ್ಲಾ ತಪ್ಪಿನ ಸರ್ಕಾರ ತಪ್ಪು ಮಾಡಿ ಅವರು ಬರೀ ಅಧಿಕಾರಿನ ಇವತ್ತು ಬಲಿಪಶು ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಬುಳ್ಳಹಳ್ಳಿ ರಾಜಪುರ್ ಅವರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದರು.
ಜನಸಾಮಾನ್ಯರಿಗೆ, ನಾಗರಿಕರಿಗೆ ತಿಳಿಸುವಂತಹ ಕಾರ್ಯಕ್ರಮವನ್ನ ನಾವು ರಾಜ್ಯದ ಪ್ರತಿ ಮಂಡಲಗಳಲ್ಲಿ, ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೇವೆ.
ಈ ಕಾರ್ಯಕ್ರಮ ಮಾಡುವ ಉದ್ದೇಶ ಮೊದಲನೇದಾಗಿ ಏನು, ಆರ್ ಸಿ ಬಿ ವಿಜಯೋತ್ಸವದಲ್ಲಿ ಹನ್ನೊಂದು ಜನ ಮೃತಪಟ್ಟರು, ಅವರಿಗೆ ಒಂದು ಸಂತಾಪ ಸೂಚನೆ ಮಾಡುವಂಥದ್ದು, ಜೊತೆಗೆ ಅವರ ಕುಟುಂಬಗಳಿಗೆ ಧೈರ್ಯವನ್ನು ತುಂಬುವಂತ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ. ಈಗಾಗಲೇ ನಮ್ಮ ನಾಯಕರೆಲ್ಲರೂ ಮಾತಾಡಿದ್ದಾರೆ, ಮತ್ತೊಂದು ಸಾರಿ ನಾನು ಅದನ್ನ ಹೇಳಲಿಕ್ಕೆ ಹೋಗಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ರಾಜ್ಯವನ್ನ ಸುಭದ್ರವಾಗಿ ಇಡ್ತೀವಿ ಅಂತ ಹೇಳಿ ಸುಳ್ಳು ಪ್ರಚಾರಗಳನ್ನ ಮಾಡಿ ಜನರನ್ನ ದಿಕ್ಕು ತಪ್ಪಿಸಿ ಜನರ ಮತಗಳನ್ನ ಗಳಿಸಿದಂತ ಕಾಂಗ್ರೆಸ್ನವರು ಇವತ್ತು ಅವರು ಕೊಟ್ಟಂತ ಪ್ರಣಾಳಿಕೆಯಲ್ಲಿ ಏನು ಅಂಶಗಳಿತ್ತು ಅವುಗಳನ್ನ ಯಾವುದೇ ರೀತಿಯಲ್ಲಿ ಕೂಡ ಅವರು ಪ್ರಗತಿ ಸಾಧಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದ್ರೆ ಜನರಿಗೆ ಗೊತ್ತಿದೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ನ ನಾಯಕರುಗಳ ಪರಿಸ್ಥಿತಿ ಯಾವ ಮಟ್ಟದಲ್ಲಿದೆ ಇವತ್ತು ಅಂತೇಳಿ. ಇವತ್ತು ಒಬ್ಬರನ್ನೊಬ್ಬರು ಕಾಲೆಳೆಯುವಂತ ಪರಿಸ್ಥಿತಿ ಇದೆ. ಅವರ ಪಕ್ಷವನ್ನು ಅವರೇ ನಾಶ ಮಾಡಿಕೊಳ್ಳುವಂತ ಪರಿಸ್ಥಿತಿ ಉಳ್ ಉಳ್ಬಣ ಆಗ್ತಾ ಇದೆ. ಕಾರಣ ಯಾಕಂದ್ರೆ ಯಾವೊಬ್ಬ ನಾಯಕನು ಕೂಡ ರಾಜ್ಯವನ್ನ ಕಟ್ಟುವಂತ ಕೆಲಸ ತಾಕತ್ತು ಆ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿ ಇಲ್ಲ ಅಂತೇಳಿ ಇವತ್ತು ಪ್ರತಿ ಗ್ರಾಮದ ಸಾಮಾನ್ಯ ಜನರು ಇವತ್ತು ಹೇಳ್ತಾ ಇದ್ದಾರೆ. ಇವತ್ತು ಪಂಚ ಗ್ಯಾರಂಟಿಗಳಂತ ಏನು ಹೇಳಿ ಇವತ್ತು ಕಾರ್ಯಕ್ರಮವನ್ನ ಮಾಡಿ ಜನರನ್ನು ದಿಕ್ಕು ತಪ್ಪಿಸಿದ್ರು, ಆ ಪಂಚ ಗ್ಯಾರಂಟಿಗಳು ಯಾವೊಬ್ಬ ಜನಸಾಮಾನ್ಯರಿಗೂ ಸಮರ್ಪಕವಾಗಿ ಮುಟ್ಲಿಲ್ಲ. ಈ ಒಂದು ವಿಜಯೋತ್ಸವ ಮಾಡ್ಬೇಕಾದ್ರೆ ಸರ್ಕಾರ ಒಂದು ಪೂರ್ವಯೋಜಿತವಾದಂತ ನಿರ್ಧಾರವನ್ನು ತೆಗೆದುಕೊಳ್ಬೇಕು, ಒಂದು ಯೋಜನೆಯನ್ನು ರೂಪಿಸ್ಕೊಳ್ಬೇಕು. ಪೊಲೀಸ್ ಇಲಾಖೆ ಏನಿದೆ, ಗೃಹ ಇಲಾಖೆ ಏನಿದೆ, ಅವರ ಅಭಿಪ್ರಾಯನ ತೆಗೆದುಕೊಳ್ಬೇಕು. ಇವತ್ತು ಎಲ್ಲೆಲ್ಲಿ ಯಾವ ರೀತಿಯಾದಂತ ಬಂದೋಬಸ್ತ್ಗಳನ್ನ ಮಾಡಬೇಕು ಅನ್ನುವಂತ ಒಂದು ಆಲೋಚನೆ ಮಾಡಬೇಕಾಗಿತ್ತು. ಆದ್ರೆ ಇವರು ಯಾರು ಕೂಡ ಮಾಡ್ಲಿಲ್ಲ. ಸಿದ್ದರಾಮಣ್ಣ ಮಾಡಿಬಿಟ್ರೆ ಸಿದ್ದರಾಮಯ್ಯಗೆ ಹೆಸರು ಬಂದ್ಬಿಡ್ತದೆ ಅಂತೇಳಿ D K Shivakumar D K Shivakumar ಮಾಡ್ಬಿಟ್ರೆ ಸಿದ್ದರಾಮಯ್ಯಗೆ ಹೆಸರು ಬಂದ್ಬಿಡ್ತದೆ ಅಂತ ಹೇಳಿ ಸಿದ್ದರಾಮಣ್ಣವರು. ಇವರ ದ್ವಂದ್ವ ನೀತಿಯಿಂದ ಇವತ್ತು ಹನ್ನೊಂದು ಜನರು ಬಲಿಯಾಗುವಂತ ಪರಿಸ್ಥಿತಿ ಬೆಂಗಳೂರಿನಲ್ಲಿ ನಿರ್ಮಾಣ ಆಯ್ತು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೋಲೋ ಭಾರತ್ ಮಾತಾ ಕಿ. ಧಿಕ್ಕಾರ ಧಿಕ್ಕಾರ. ಹನ್ನೊಂದು ಜನ ಬಲಿ ತಗೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ಹನ್ನೊಂದು ಜನನ ಬಲಿ ತಗೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ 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 ಧಿಕ್ಕಾರ.
ಹಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಈ ಸಮಯದಲ್ಲಿ ರಾಮು ಭಗವಾನ್, ದೇಸು ನಾಗರಾಜ್, ಮಂಡಿಬೆಲೆ ಮೋಹನ್ ಮೋನಿ, ಬೂದಿಗೆರೆ ಪ್ರಭು, ವೆಂಕಟೇಶ್, ರವಿ, ಶಾಮಣ್ಣ, ವರದರಾಜು, ನಾಗವೇಣಿ, ಪುನೀತಾ, ಮಂಜುಳಮ್ಮ, ಪ್ರೇಮ, ವೀಣಾ ಹಾಗೂ ಕಾರ್ಯಕರ್ತರು ಹಾಗೂ ಇನ್ನಿತರರು ಹಾಜರಿದ್ದರು. news karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.